ಅಡ್ಡಿ ಇಲ್ಲ ನೋಡಲ್ಲ, ಚಲೋ ಅದಾವ ಸಾಮಾನೆಲ್ಲ ಪ್ರತಿಯೊಂದು. ಅದೇನ ಕಸೂತಿ ಎಲ್ಲ ಹಾಕೈತಲ್ಲ ಹುಡುಗಿ, ಸ್ವಂತ ತಾನ ಹಾಕೈತೇನ? ಅಯ್ಯೋ Shantakka, ಇವೆಲ್ಲ ಏನು ಇವು ಹೆಣಕಿ ಅದಾವಲ್ಲ, ಇವೆಲ್ಲ ಆ ಹುಡುಗಿನ ಹೆಣದತ್ತಂತ. ಓಟು ಹೆಣಕಿ ಆಕಿನ ಹೆಣದಾಳಂತ. ಇವೆಲ್ಲ ಕಲ್ತಾಳ ನೋಡಕ್ಕೆ. ಹೌದಾ, ಚಲೋ ಆತಲ್ಲ ನೋಡುವ. ಹ್ಮ್ ಇರ್ಬೇಕು ಹೆಣ್ಮಕ್ಳಿಗೆ ಏನಾರ ಒಂದು ಕಲೆ ಗೊತ್ತಿರ್ಬೇಕು. ಚಲೋ ಬಿಡು, ಹಿಂಗೆಲ್ಲ ಹೆಣಕಿ ಪಣಕಿ ಕಲ್ತಾಳಂದ್ರ. ಮಸೂಟಿಗೆ ಸಾಮಾನು ಬಾರಿ ಕೊಟ್ಟಾರ ಬಿಡು. ಅಲ್ಲ Shantakka, ಈ ಹಿಟ್ಟಿನ ಡಬ್ಬಿ ದೊಡ್ಡ ದೊಡ್ಡ ಗುಂಡಾಲಿ ಪಂಡಾಲಿ ಏನು ಕಾಣವಲ್ವಲ್ಲ? ಅವೆಲ್ಲ ಬ್ಯಾಡ ಅಂದ್ಲಂತ ಗಿರ್ಜಿ. ಆ ಗಿರ್ಜಿ ಅದಾವ್ರಿ, ಎರಡೆರಡು ಅದಾವು ಮನ್ಯಾಗ, ಜಗ್ ಅದಾವು, ಎದಕ್ಕೆ ಕೊಡ್ತೀರಿ? ಸ್ವಲ್ಪ ಒಂದು ಬಾಳೆದ ಪ್ರಕಾರ ಏಟ್ ಬೇಕು ಅಟ್ಟೆ ಅಷ್ಟೇ ಕೊಡ್ರಿ ಅಂದಿದ್ದಕ್ಕೆ ಇಷ್ಟಿಷ್ಟ ಕೊಟ್ಟಾರಂತ. ಹೌದನ? ಹ್ಞೂ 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 ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಚಲೋ ಅದಾವ ಬಿಡು. ಅಯ್ಯೋ Shantakka, ಹಿತ್ತಾಳಿ ನೋಡಿಲ್ಲಿ ಸಮೇ, ಈ ಚರಿಗೆ, ನಾಲ್ಕರ ಬಟ್ಲ, ಆರ್ತಿ ಎಂತ ಚಲೋ ಅದ ನೋಡ Shantakka. ಅಯ್ಯ Shantakka, ಹಂಡೆ ಐತಲ್ಲ ಅಲ್ಲೇ ನೋಡಲ್ಲೇ, ಅದೇನದ ಕುಕ್ಕರ್, ಮಿಕ್ಸರ್, ಆ ಇಸ್ತ್ರಿ ಪೆಟ್ಟಿಗೆ ಸಂಧ್ಯಾಗ ಐತಲ್ಲ, ಹಂಡೆ ಗುಂಡಾಲಿ ಎರಡೂ ಅದ ನೋಡಲ್ಲೇ. ಹಾ ಹೌದಾ, ಅದಾವ. ಅಯ್ಯೇ ನನಗೆ ಈ ಕಡೆಯಿಂದ ಕಂಡೇ ಇಲ್ಲಪ್ಪ. ಅದ್ರ ಬುಡದಾಗ ಮಣಿನೂ ಅದಾವ. ಸಾಕಲ್ಲ ಇಷ್ಟ ಆದ್ರ ಊಟಕ್ಕೆ ಕಟ್ಟಕ್ ಡೆಬ್ಬಿ, ಗುಂಡಾಲಿ, ಚರಿಗೆ, ಹೊಟ್ಟೆ, ಚಮಚೆ, ಆ ಡೆಬ್ಬಿ ಚಲೋ ಅದಾವ. ಅಡ್ಡಿ ಇಲ್ಲ, ಅರ್ಧಕ್ಕರ್ಧ ಮನಿ ಸಾಮಾನು ಆದವಲ್ಲ. ಹ್ಮ್ ಚಲೋ ಅದ ಚಲೋ ಅದ Shantakka. ಹೆಸರು ಹೆಸರು ಹುಡುಗ ಹುಡುಗಿ ಚಂದ ಬರ್ದಾರಲ್ಲ ಮಸೂಟಿಗೆ ಸಾಮಾನ್ದಾಗ. ಟಿಜುರಿ ಪಲ್ಲಂಗ್ ನೋಡಿದಿಲ್ಲ Shantakka, ಎಂತ ಗಡಮುಡದಾವು ರಾಜಾರಾಣಿ ಪ ಟಿಜುರಿ. ಹ್ಮ್ ಆಮೇಲೆ ಪಲ್ಲಂಗನೂ ಮಸ್ತ್ ಐತಿ. ಏನ ಈಗ ಗಿರ್ಜಕ್ಕನ ಮನ್ಯಾಗ ಐತಲ್ಲ ಆ ಪಲ್ಲಂಗ ತಗಸ್ತಾರ ಏನ ಅದ್ರಾಗ ಹಾಕಿಸ್ತಾರ ಯಾರಿಗ್ ಗೊತ್ತು. ತೆಗಿತಾರ್ಕಂತದ ಕಬ್ಬಣದ. ಇರೋದ ಒಂದು ಕ್ವಾಣಿ ಗಿರ್ಜಿಯರ್ ಮನ್ಯಾಗ, ಇನ್ನೊಂದು ಕ್ವಾಣಿ ಇಲ್ಲ. ಏನ್ ಮಾಡ್ತಾರ ಏನಪ್ಪ. ಇದು ಪಲ್ಲಂಗ ದೊಡ್ಡದು ಕಾಣ್ತ ಬಿಡ, ಅದು ಅಲ್ಲಿ ಹಿಡಿಸ್ತತೆ ಇಲ್ಲಪ್ಪ. ಗಾದಿ ನೋಡಿದಿಲ್ಲ, ಮೂವತ್ತೆಂಟು ಕೆ ಜಿ ಗಾದಿ ಹಳ್ಳಿ ಹಾಕ್ಸ್ಯಾರ ಅದಕ್ಕೆ. ಅಬಾ ಬಾ ಬಾ ಭಾರಿ ದೊಡ್ಡದಾತಲ್ಲ, ಫುಲ್ ದೊಡ್ಡದಾತ. ನಡಿಯ Shantakka, ಮದ್ಮಕ್ಳ ಕಡೆ ಹೋಗೋಣ, ಇಲ್ಲೇ ನಿಂತೀವಲ್ಲ. ಅವ್ವ ಇವೆಲ್ಲ ವರದಕ್ಷಿಣೆ ಕೊಟ್ಟಂಗನ? ಹ್ಞೂ, ಮತ್ತೆ ಹುಡುಗಿ ಮನೆಯವ್ರ ಹುಡುಗನ ಕಡೆದಾರಿ ಕೊಡೋದಿದೆ. ಹಂಗಾರೆ ಇದೆಲ್ಲ ಅಫೆನ್ಸ್ ಅಲ್ಲ ವರದಕ್ಷಿಣೆ ತಗೊಳ್ಳೋದು. ಎಷ್ಟು ಕೊಟ್ಟಾರ ಅವರು? ಒಂದು ನಲ್ವತ್ತು ಸಾವಿರ ರೂಪಾಯಿ, ಎರಡು ಎರಡೂವರೆ ತೊಲಿ ಬಂಗಾರ, ಆಮ್ಯಾಗ ಇವು ಬಾಂಡೆ ಸಾಮಾನ, ಟಿಜುರಿ, ಪಲಂಗ. ನಲ್ವತ್ತು ಸಾವಿರ ರೂಪಾಯಿ, ಎರಡೂವರೆ ತೊಲಿ ಬಂಗಾರ, ಅಫೆನ್ಸ್ ಇದು. ವರದಕ್ಷಿಣೆ ತಗೊಳ್ಳೋದು ಕೊಡೋದು ಎರಡು ತಪ್ಪು. ಯವ್ವ ಪುಣ್ಯಾತ್ಕಿತ್ತಿ, ನೀ ಇಲ್ಲಿ ಲಾಯರ್ಕಿ ಮಾಡಬೇಡ. ಏನು ನಾಳೆ ನಿನ್ ಲಗ್ನಕ್ಕೂ ಕೊಡಬೇಕ. ವರದಕ್ಷಿಣೆ ಕೇಳೋ ಹುಡುಗನ್ ನಮ್ಮ ಮದ್ವಿನೇ ಮಾಡ್ಕೊಳಲ್ಲ. ಹ್ಮ್ ಮದ್ವಿನೇ ಮಾಡ್ಕೊಳಲ್ಲ. ಹಂಗಾರೆ ಹಿಂಗ ಇರ್ತೀಯೇನು? ಇಷ್ಟು ಸಾಮಾನ ಒಂದಿಟ್ಟು ರೊಕ್ಕ ಈ ಬಂಗಾರ ತಗೊಳ್ಳೋದು ಯಾರು ಲಗ್ನ ಆಗುದಿಲ್ವ ತಾಯಿ? ಏನ್ ಸುಮ್ಮನಿರ, ಇಷ್ಟೆಲ್ಲ ಕೊಟ್ರ ನಾಳೆ ಗಂಡನ ಮನೆ ನೀನು ಚಲೋ ಇರ್ತಿ, ಸುಖವಾಗಿರ್ತಿ. ಆಹ್ ಇದೆ ನೀವು ಅನ್ಕೊಳ್ಳೋ ತಪ್ಪು. ಗಂಡ ಚಲೋ ಇರ್ಬೇಕು, ಗಂಡನ ಮನೆಯವ್ರು ಚಲೋ ಇರ್ಬೇಕು, ಸುಖವಾಗಿ ಹೆಣ್ಮಕ್ಳು ಇರ್ತಾರೆ. ಎಲ್ಲ ಕೊಟ್ಟು ಅವ್ರು ಚಲೋ ಇಲ್ಲ ಅಂದ್ರೆ ಸುಖವಾಗಿ ಇರಂಗಿಲ್ಲ. ಅದು ಹೋಗ್ಲಿ ಬಿಡಿ, ಈಗ ನಾ ಅದ್ರ ಬಗ್ಗೆ ಮಾತಾಡಕ್ ಬಂದಿಲ್ಲ. ಹೌದು, ಇದು ಅತಿಯ ಮೇಲೆ ಹೋಗೋಣ, ನಂಗೆ ಅದ್ಬೇಕು. ಅಲ್ಲೇ ಎಲ್ಲಾರ ನಿಂತಿರ್ಬೇಕು ಅವ್ರ ಅವನ್ ಕೊಟ್ಟದು. ಹೋಗಿ ನೋಡು. ಲಾಯರ್ಕಿ ಓದ್ಸೋದು ಬೇಡ ಬೇಡ ಅಂತ ಬಡ್ಕೊಂಡೆ ನೋಡಲ್ಲಿ, ಮಾತೆತ್ತಿದ್ರ ಕೇಸ್ ಹಾಕ್ತಾನಿ, ಅಪೆನ್ಸು ಕೇಸ್ ಹಾಕ್ತಾನಿ, ಪಾಯಿಂಟು ಲಾ ಪಾಯಿಂಟು ಅಂತಾಳ.
ಮತ್ತ ನನ್ನ ಮಗಳಂದ್ರ ಸುಮ್ನ ಅಂತ ಮಾಡಿ ಏನ?
ಅಯ್ಯೋ ದೇವ್ರೇ, ನಡ್ರಿ, ನಾಳೆ ಲಗ್ನ ಮಾಡ್ತೀರಲ್ಲ ನೋಡಣ, ಒಂದ್ ರೂಪಾಯಿನೂ ಕೊಡ್ಲಾರ್ದಂಗ ಲಗ್ನ ಮಾಡ್ತೀರ ಏನಂತೇಳಿ.
ನನ್ನ ಮಗಳಿರು ಚಂದಕ್ಕ ಓದಿರು ಇದಕ್ಕ ಹುಡುಗ ಹುಡುಗ ಹುಡುಕೊಂಬಂದ್ ಮದಿ ಮಾಡ್ಕೊಂಡು ಹೋಕಾನ. ಮತ್ತ ತಾನ ವಾಪಸ್ ವಧು ದಕ್ಷಿಣೆ ಕೊಟ್ಟ.
ಆಹಾ ಬಾ, ನಮ್ ಗಿರ್ಜಿ ಸೇಮ ಮದುಮಗಳ ಕಣ್ಣಂಗ ಕಾಣಕತ್ತಾಳ ನೋಡು. ಹೌದ್ ನೋಡ್ಲಿ ಗಿರ್ಜಿ, ಹಾ ವಯಸ್ಸಕ್ ಬಂದ್ ಮಕ್ಕಳದಾವು, ಸೊಸಿ ಬಂದಾಳ ಅನ್ನಂಗೆ ಇಲ್ವಾ ನಮ್ ಗಿರ್ಜಿಗೆ. ಅಯ್ಯೋ ಯವ್ವ Shantakka ಸುಮ್ನಿರ ಯವ್ವ ಆತಗ ಅಂತದೇನೈತಿ. ಇದು ಸೀರೆ ನನ್ನ ಮದ್ವೆ ಅಂದ ಅದನ್ನ ಉಟ್ಕೊಂಡಿದ್ದೆ. ಇವೆಲ್ಲ ಮತ್ತೆ ನಿನ್ ಮಗಳ ಕೊಟ್ಟಾಳವ. ಹ್ಮ್ ಅದೇನ ಸಟ್ ಅಂತ ಹಾಕೋ ಹಾಕೋ ಅಂತೇಳಿ ಬೆಳಗ್ಗೆ ಎದ್ದು ವತಾವತಿ ಹಚ್ಚಿ ಅವ್ನ ಹಾಕೊಳ್ಳೋ ಮಟ ಬಿಟ್ಟಿಲ್ಲ. ಇದೆಲ್ಲ ಸಟ್ಟ ಹಾಕೋಬೇಕ್ರಿ, ಹಾಕೋರಿ ಚಂದ ಕಾಣ್ತೈತಿ, ಹಾಕೋರಿ, ನಾವು ಹಾಕೊಂತೇವಿ, ನೀವು ಮದ್ವಿ ಹುಡುಗನ ತಾಯಿಯಾಗಿ ಜೋರ್ ಇರ್ಬೇಕು, ಅದು ಹೆಂಗ ಅಂತೇಳಿ ವತಾವತಿ ಹಚ್ಚಿ ಹಾಕ್ಸಾಳ. ಇರ್ಲಿ ಬಿಡ್ರಿ, ಚಂದ ಕಾಣಕತ್ತೈತಿ. ಹ್ಮ್ ಅಂದ್ರೆ ತೆಳ್ಳಗೊಂದದಿರಿ, ಆ ಮಕಕ್ಕೆ ಏನಾರ ಹಚ್ತೀರೇನ? ಒಟ್ಟು ಮಕ ಮಾತ್ರ ಏನು ವಯಸ್ಸಾದಂಗ ಅನ್ಸಂಗೇ ಇಲ್ಲಪ್ಪ. ಏನಿಲ್ರಿ, ಆವಾಗ ಒಟ್ಟು ಎಲ್ಲ ಹಚ್ತಿದ್ದೆ, ಒಂದಿಟ್ಟು ಕಡ್ಲಿ ಇಟ್ಟು ಮೊಸರು. ಈಗ ಯಾವ್ದು ಹಚ್ಚಕ್ ಹೋಗೋಣ, ಅವಾಗ ಮದುವೆ ಆಗ ಒಂದ್ ಸ್ವಲ್ಪ ದಿನಕ್ಕೆ ಹಚ್ತಿದ್ದೆ, ಈಗ ಯಾವ್ದು ಹಚ್ಚುದಿಲ್ಲ ನೋಡ್ರಿಪ್ಪ. ಯಾವಾಗ ಈ ಸಂಸಾರ ಜವಾಬ್ದಾರಿ ತಲೆ ಮ್ಯಾಗ ಹೊತ್ಕೊಂಡಿಂದ ಅವನ್ನೆಲ್ಲ ಮಾಡಕ್ ಪುರ್ಸತ್ತರ ಎಲ್ಲಿ ಸಿಗ್ತೈತಿ? ನನ್ನ ಮಗಳು ಹುಟ್ಟಿಂದಂತ್ರು ನಾವ್ ಯಾವ ಮಾಡೇ ಇಲ್ಲ ಬಿಡ್ರಿ, ಸುಳ್ಳ ಯಾಕನ್ಬೇಕ, ಏನು ಹಚ್ಚುದಿಲ್ಲ ನೋಡ್ರಿಪ್ಪ. ಲೈಕ್ ಬೈ ಸಬ್ಕಾರ ಹಚ್ಕೋತೇನೆ, ಅದನ್ನ ಹಚ್ಕೊಂಡು ಮೈ ತಗೊಳ್ಳೋದಟ್ಟ, ಮತ್ತೇನಿಲ್ಲ. ಅದೇನಪ್ಪ ಮಕ ಎಲ್ಲಾರು ಹಂಗ ಅಂತಾರ ಅಲ್ವಾ? ಈಗ ಲಗ್ನ ಆಗೈತಿ, ಕೆಳಕ್ ಕುಂತಿಯಲ್ಲ ಅತ್ತಿ, ಅಲ್ಲಿ ನಿಂತು ನಿಂತು ಸಾಕಾಗೋತು, ಅದಕ್ಕ ಇಲ್ಲಿ ಬಂದ್ ಕುಂತೆ. ಗಾಡಿ ತಯಾರಾತಂದ್ರ ಪಟ್ನ ಮನಿ ಕಡೆ ಹೋಗ್ಬೋದು. ಆ ಗಾಡಿ ಗಾಡಿ ಬೇಡ, ಇಲ್ಲೇ ಮನಿ ಏನ್ ದೂರ ಇಲ್ಲಲ್ಲವ, ಅದಕ್ಕೆ ಮನಿ ಮಠ ಕರ್ಕೊಂಡು ಹೋಗುನ ಅನ್ನಕತ್ತಾರ ನಡ್ಸ್ಕೊಂತನ. ಹೌದಾ? ಹ್ಮ್ ಹಾ ಊಟ ಹೊಡ್ತು ಮಾಡಿದಿಲ್ಲ?
ಓ, ಎರಡ್ ಸಲ ನೀರ್ ನಿಡ್ಸ್ಕೊಂಡ್ ಮಸ್ತ್ ಹೊಡ್ತಾ ಹೊಡದ್ಲು, ಊಟ ಹೊಡ್ ತುಂಬಾ ಆತು.
ಭಟ್ರು ಯಾರು ಬಂದಿದ್ರ ಏನಪ್ಪ, ಅದು ಸಾರಿನಂತ ರುಚಿಯಾಗಿದ್ದಿಲ್ಲ. ಇಲ್ಲ ಇಲ್ಲ, ನಾವ್ ಯಾರ ಭಟ್ರನ್ನು ಕರ್ಸಿಲ್ಲ ನೋಡ್ರಿ, ಇಲ್ಲೇ ಊರನೂರ ನಿಂತ್ಕೊಂಡ್ ಮಾಡಿದ್ದ. ಹ್ಮ್ ಅಲ್ಲ, ನಾವು ಎಲ್ಲ ಒಬ್ರ ಮನೆ ಕಾರ್ಯ ಅಂದ್ರ ಒಟ್ರು ದುಂಡಗಾಗ್ಬಿಡ್ತೇವಲ್ಲ, ಹಂಗಾಗಿ ನಾವು ಹೆಣ್ಮಕ್ಳು ಬಾಳ ಮಂದಿ ನಿಂತ ಎಲ್ಲಾರು ಸೇರಿ ಮಾಡಿದ್ದ. ಸಾರು ಚಲೋನೇ ಆಗಿತ್ತ. ಹಾ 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 ಒಂದ್ ಸ್ವಲ್ಪ ಉಪ್ಪೇನ ಕಡಿಮೆ ಆಗಿತ್ತ ಏನಪ್ಪ. ಆ ಊಟಕ್ಕೆ ಬಂದಿದ್ರ ಕೆಲವ್ರಿಗೆ ಬಿ ಪಿ ಇರ್ತೈತಿ, ಕೆಲವ್ರಿಗೆ ಇರೋದಿಲ್ಲ. ಹಾಕು ಕೈಲೆ ಒಂಚೂರು ಕಡಿಮೆ ಹಾಕ್ಬಿಟ್ವಿ ಅಂದ್ರೆ ಚಿಂತಿಲ್ಲ ನೋಡ್ರಿ, ಬೇಕಂದ್ರೆ ಹಾಕೊಂಡ್ ತಿಂತಾರ, ಬೇಡದ್ರ ಅಷ್ಟ ಉಂತಾರ. ಅದಕ್ಕೆ ಸ್ವಲ್ಪ ಉಪ್ಪು ನೋಡೇ ಹಾಕಿದ್ವಿ. ಅದು ಬಾಂಡೆ ಸಾಮಾನೆಲ್ಲ ಗಾಡ್ಯಾಗ ಒಯ್ದ್ರನ್ರಿ? ಅಷ್ಟು ಬಾಂಡೆ ಸಾಮಾನ್ ಗಾಡಿ ತುಂಬ್ಸಾಕತ್ತಾರ. ಆ ಟಿಜುರಿ ಪಲಂಗ ಗಾಡಿಯಿಂದ ಇಳಿಸ್ಬೇಡ ಅಂತ ಹೇಳಿದ್ದೆ, ಹಂಗ ಬಂದ ನಿಂತಿತ್ತ. ಹೆಂಗ ಅನಸ್ತ್ರಿ ಟಿಜುರಿ ಪಲಂಗ್ ಚಲೋ ಅದಾವ? ಗಡ್ಮುಡದವ್ರಿ, ಇರಾಕ್ ಒಬ್ಬಿಕ್ ಮಗಳು ಚಲೋ ಕೊಟ್ಟಿರ್ ಬಿಡ್ರಿ, ಹಂಗೇನಿಲ್ಲ. ಟಿಜುರಿ ಪಲಂಗ ಹೇಳ್ ಮಾಡಿಸ್ತಂಗ ಅದಾವ. ಅಂದಂಗ ಇದು ಬೀಗ್ ಬೀಗ್ ತರ್ಸೀರೇನ್ರಿ? ಹ್ಞೂ, ಇದು ಮೊನ್ನೆ ಗಿರ್ಜಕ್ಕರ್ ಕೊಡ್ಸಿದ್ ನೋಡ್ರಿ. ನಿಮ್ಮ ಬಣ್ಣಕ್ಕೂ ಅದಕ್ಕೂ ಭಾರಿ ಚಂದ ಒಪ್ಪೈತ್ ನೋಡ್ರಿಪ್ಪ ಸೀರೆ, ಭಾಳ ಚಂದ ಆಗೈತಿ.
ಅವ್ವ, ಒಂದ್ ನಿಮಿಷ ಬಂತಡಿ, ನನ್ನ ದೋಸ್ತ್ರ ಅದಾರಲ್ಲೇ, ಒಂದೀಟ್ ಬಂದೆ.
ಗಿರ್ಜಿ, ಎಲ್ಲಾರ್ಗಿ ಜಂಪರ್ ಪೀಸ್ ಕೊಟ್ಟೆ ಇಲ್ಲ ಕುಂಕುಮ ಹಚ್ಚಿ ಹಚ್ಚಿ ಕೊಟ್ಟೆನ್ Shantakka. ಮತ್ತೆ ಯಾರಿಗಾರ ಬಿಟ್ನೇನ್ ಮತ್ತೆ? ಇಲ್ಲ ಇಲ್ಲ ಕೊಟ್ಟಿ.
ಹ್ಮ್ ಯಾರಿಗಾರ ಬಿಟ್ಟಿ ನೆಪ್ ಮಾಡ್ಕೋ. ಹ್ಮ್ ಕೊಟ್ಟೇನು Shantakka. ಅಯ್ಯೋ Shantakka, ಶಿವಲಿಂಗ ಏನ್ ಹೆಂಡತಿಗೆ ಆಮ್ಯಾಗ ನಿಮ್ಮ ಅತ್ತಿಗೆಮ್ಮ ಕೊಟ್ಟಿಲ್ಲ Shantakka. ಥೋ, ಏನು ಅನ್ಕೊಂಡ್ರೆ ಏನವ ಎತ್ತಾಗದಾರ ಊರ್ ಹೋದ್ರು ಉಂಡ. ಅಯ್ಯೋ ದೇವ್ರೇ, ಇರ್ಲಿ ಬಿಡು, ನಾ ಹೇಳ್ತೇನೆ ಗಡಿ ಬಿಡಿಯಾಗಿ ಹಿಂಗಾಗಿರ್ತದಂತೆ, ಅವ್ರ ಅದೇನು ತಲೆ ಕೆಡ್ಸ್ಕೊಳಲ್ ತಗೋ. ಅಯ್ಯೋ Shantakka, ನಾನು ನಿನ್ನ ಶಿವಲಿಂಗ ಇನ್ ಹೆಂಡತಿದಾರ ನಾ ಅಷ್ಟು ಹೇಳೋದಿಲ್ಲ, ಆದರೆ ಆ ನಿಮ್ಮ ಅತ್ತಿಗೆಮ್ಮಂದು ಮಾತ್ರ ಯವ್ವ ಕೊಟ್ಟಿಲ್ಲ ನೋಡು, ಹಂಗೆ ನೋಡು ಹಿಂಗೆ ನೋಡು ಅಂತೇಳಿ ಸಿಟ್ಟು ಬರ್ತೈತೆ ಯವ್ವ ಆಕಿಗೆ. ನೀನು ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಟ್ಟಿದ್ರೆ ಸಿಟ್ಟು ಬರ್ತಿತ್ತು, ಇಬ್ರಿಗೂ ಕೊಟ್ಟಿಲ್ಲಲ್ಲ, ಗಡಿ ಬಿಡಿಯಾಗಿ ಮರ್ತಿರ್ಬೇಕಂತ ಅನ್ಕೊಂತಾಳ ತಗೋ. ನೀ ಏನ್ ತಲೆ ಕೆಡ್ಸ್ಕೊಬೇಡ. ಮಂದಿಗೆಲ್ಲ ಅಡಿಗೆ ಸಾಲ್ತಲ್ಲ? ಹ್ಞೂ Shantakka, ಅಡಿಗೆಲ್ಲ ಸಾಲ್ತ ಅಂದಾಗ Shantakka ಒಟ್ಟು ಅಡಿಗೆ ಕಟ್ಕೊಂಡು ಹೋಗಿ ಮನೆಗೆ ಬಾ, ಇನ್ನೂ ಒಟ್ಟು ಉಳ್ದಿರ್ಬೇಕು ಅಡಿಗೆ ಏನು. ಬಾ ಬಾ, ನಾ ಕಟ್ಟಿಕೊಡ್ತೇನೆ ಬಾ. ಅಯ್ಯೋ ಬ್ಯಾಡ್ಲಿ ಗಿರ್ಜಿ, ನಿಮ್ಮ ಮನೆಗೆ ಒಯ್ರಿ. ಅಯ್ಯೋ Shantakka, ಇನ್ನೂ ಅರ್ಧ ಡಬ್ರಿ ಅನ್ನ ಉಳ್ದೈತಿ, ಏನು ಅಷ್ಟು ಐತೆ ನನ್ನ ಪರಕ ಬಾ. ಅಡಿಗೆ ಬಾ ಉಳ್ದೈತಿ, ನಿಮ್ಗೊಟ್ಟು ಹಾಕಿ ಕೊಟ್ಟೆ ಪರ Shantakka ಕೊಟ್ಟು ಕೊಟ್ಟೆ, ನಮ್ಮ ಮನೆಗೆ ಒಂದು ಸ್ವಲ್ಪ ಇಟ್ಕೊಂಡು ಇವ್ರಿಗೊಟ್ಟು ಕಟ್ಟಿ ಕಳಿಸ್ತೇನೆ ಬೀಗ್ರಿ ಬಾ. ಇವ ಊರನ್ ಹೆಂಗೆ ಸೂರ ನಿಂತು ಮಾಡ್ಯಾವಂತ ಅಡಿಗಿನ? ಹ್ಞೂ ಮೊದ್ಲ ಹೇಳಿದ್ರು ಅತ್ತೆಯರ, ಅಡಿಗೆಯರ್ನೇನು ಖರ್ಚ ಅವಶ್ಯಕತೆ ಇಲ್ವಾ, ನಮ್ಮ ಊರನಾರ ನಾವೇ ಎಲ್ಲಾರು ಸೇರಿ ಮಾಡಿಬಿಡ್ತೇವೆ ಅಂತೇಳಿ. ಹೌದಾ? ಹ್ಞೂ ಇನ್ನೂ ಭಾಳ ಮಂದಿ ನಮ್ಮ ಕಡೆದಾರ ಬರ್ಲಿಲ್ಲ ಬಿಡ ಯವ್ವ. ಥ, ಇನ್ನೂ ನಮ್ಮ ಕಡೆದಾರ ಭಾಳ ಮಂದಿ ಬರ್ಬೇಕಿತ್ತು. ಇಲ್ಲೇ ಜಾಗ ಸಾಲೋದಿಲ್ಲ. ಆಮೇಲೆ ಗುಡಿ ಅಂದ್ಬಿಟ್ಲೆ ನಾನು ಒಬ್ರನ್ನ ಕರೆದೆ ಒಬ್ರನ್ನ ಕರಲೇ ಇಲ್ಲ ಚಂದಾಗಿ. ಮದುವೆ ಚಲೋನೇ ಆತಲ್ಲವ, ಚಲೋನೇ ಮಾಡ್ಕೊಟ್ರ. ಏನು ಚಲೋನ ಏನವ, ಏನು ಅಂತ ಏನು ನನಗೇನು ಮನಸ್ಸು ತೃಪ್ತಿ ಆಗ್ಲಿಲ್ಲ ಬಿಡು. ಛತ್ರ ಹಿಡಿದು ಮಾಡಿದ್ರೆ ಇನ್ನೂ ಚಲೋ ಆಕಿತ್ತು. ಆಮೇಲೆ ನಿನಗೆ ಇನ್ನೊಂದು ಮಾತು, ಈಗ ಹಾಕೊಂಡಿಯಲ್ಲ ಮೈ ತುಂಬ ಬಂಗಾರ ಇವೆಲ್ಲ ಏನ ಇವೆಲ್ಲ ಒಂದು ತಿಂಗಳ ಮಟ್ಟ ನಿನ್ನ ಕಡೆನೇ ಇಟ್ಕೋ. ಆಮ್ಯಾಗ ಅಷ್ಟು ಬಂಗಾರ ಹಾಕ್ಕೊಂಡು ಒಮ್ಮೆ ಮದುಮಗಳು ಕರೀದು ಕಳ್ಸೋದು ಅಂತ ಮಾಡ್ತಾರಲ್ಲ, ಅವಾಗ ನಮ್ಮ ಮನೆ ಕಡೆ ಬರ್ತೀನಿ ನೋಡು, ಅವಾಗ ಏನು ಮಾಡು, ಅಷ್ಟು ಬಂಗಾರನು ಸೀದಾ ಸೀದಾ ತೊಗೊಂಡು ನಮ್ಮ ಮನೆಗೆ ಇಟ್ಟು ಬಂದ್ಬಿಡು. ನಿಮ್ಮ ಅತ್ತಿ ಕೇಳಿದ್ರೆ ಮರ್ತು ಬಂದೇನೆ ಅಂತ ಹೇಳು. ಇಲ್ಲೇ ಇರ್ಲಿ ಬಿಡವ, ಎಲ್ಲರೂ ಹೊಂಟ್ರೆ ನಾನು ಮತ್ತೆ ನಿಮ್ಮ ಮನೆ ಕಡೆಯಿಂದ ಬಂದು ತೊಗೊಂಬಂದು ಹಾಕೊಳ್ಳೇನು? ಆ ಏ ಹುಚ್ಚುಡುಗಿ, ಮುಕ್ಕುಳರೆ ಸಾಲ ಮಾಡ್ಯಾರ ನಿಮ್ಮ ಅತ್ತಿ ಮನ್ಯಾಗ, ಯಾವ್ದಾರ ಬಂಗಾರ ಮಾರುದು ಒತ್ತಿ ಇಡೋದು ಮಾಡಿಗಿಡ್ಯಾರು ಕೊಡು ಅವಸರಕ್ಕಂತ ಕೇಳಿದ್ರೆ ಏನು ಮಾಡ್ತಿ? ನಮ್ಮ ಮನ್ಯಾಗ ಅದಾವ ಅಂತ ಹೇಳು, ಅವಾಗ ಯಾರು ಕೇಳೋದಿಲ್ಲ. ಏ ಸುಮ್ಮನಿರವ, ನಾ ಅದೆಲ್ಲ ಏನು ಮಾಡೋದಿಲ್ಲ, ಹ್ಞೂ ನಾನು ನನ್ನ ಕಡೆನೇ ಇಟ್ಕೊಳಕ್ಕೆ. ಹ್ಞೂ ಏನಾರ ಮಾಡ್ಕೊರವ, ನಾ ಹೇಳಷ್ಟಂತ್ರು ಹೇಳೇನಿ, ಇದು ನಿನಗೆ ಬಿಟ್ಟಿದ್ದೆ. ವಾ ಜಂಪರ್ ಎಷ್ಟು ಚಂದಾಗೈತಲ್ಲ ಅವೇ, ಸೀರೆ ಅವತ್ತು ಹೆಂಗೈತ ಏನ ಅಂತ ಅನ್ಸಿತ್ತು, ಆದ್ರೆ ಸೀರೆನೂ ಭಾಳ ಚಂದ ಕಾಣಕತ್ತೈತಿವ ನೋಡ್ವಿ. ಮೂರ್ ಕಲರ್ ಮಿಕ್ಸ್ ಐತಿ, ಒಂಥರ ಎಷ್ಟು ನೀಟಾಗೈತಿ. ಬ್ಲೌಸರ ಎಷ್ಟು ಚಂದ ಹೊಲ್ದಾರ ಅತ್ತಿಯರ, ಎಷ್ಟು ಚಂದ ಹೊಲ್ದಾರಲ್ಲ, ಮೈ ಅಳತಿ ತಗೊಂಡಿದ್ದೆ, ಆದ್ರೂ ಎಷ್ಟು ಚಂದ ಆಗೈತೆ ನೋಡವ ಬ್ಲೌಸ್. ಹ್ಮ್ ನಿಂದೇನೋ ಚಲೋ ಆಗೈತವ, ನಂದ ನೋಡ ಈ ಕಡೆ ಒಪ್ಪರಿ ಎಳ್ಯಾಕತ್ ಬಿಟ್ಟತೆ, ಯಾಕ ಜಂಪರ್ ಬರಬರಿ ಇಲ್ಲ. ನಿಮ್ಮ ಅವನ ನಿನ್ ಮೈಯೇ ಬರಬರಿ ಇಲ್ಲ. <laughs> ಯಾವಾಗ ನೋಡಿದ್ರು ಯಾವ ಟೈಲರ್ ಹೊಲ್ದು ಕೊಟ್ರು ಇದು ಸರಿಯಾಗಿಲ್ಲ, ತೋಳೇರೈತಿ, ಇಳ್ದೈತಿ, ಆ ಕಡೆ ಎಳಿತೈತಿ ಈ ಕಡೆ ಎಳಿತೈತಿ, ಬರೀ ಇದೇ ಕಂಪ್ಲೇಂಟೇ ನಿಂದ.
ಏನಂತ ಜಂಪರ್ ಸರಿಯಾಗಿಲ್ಲಂತ? ಅಯ್ಯ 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 ಅಯ್ಯ, ನಿಮ್ಮ ಅವ್ವಂದು ಬರೀ ಇದರಾಡೆ. ಹ್ಞೂ, ಆಕಿ ಮೈಯೇ ಸೊಟಪಟ ಐತನ ಅಂತೆ ನಾನು.
ನಿಮ್ಮ ಅಪ್ಪ ಮಗಳಿಗೆ ನನಗೊಂದು ಆಡ್ಕೊಳಕ್ ಕಾಯ್ತಿರ್ತೀರಲ್ಲ, ಚಂದ ಆಗಿದ್ದಿಲ್ಲ ಅದಕ್ಕೆ ಹೇಳಿದೆ. ಆದ್ರೂ ಅಡ್ಡಿ ಇಲ್ಲ, ಹೊಲ್ದಾರಲ್ಲ ಒಂದು ತಕ್ಕ ಮಟ್ಟಿಗೆ. ನಿಂದು ಮಾತ್ರ ಭಾರಿ ಚಂದ ಆಗೈತೆ ಜಂಪರ, ನೆರ್ಗಿ ನೆರ್ಗಿ ಇಟ್ಟೆ ಮಸ್ತಾಗೈತೆ. ಆಮೇಲೆ ಇನ್ನೊಂದು ಭಾಂಡೆ ಸಾಮಾನ್ಕೆಲ್ಲವಕ್ಕೂ ಹೆಸರು ಹಾಕ್ಸೀನಿ. ಏನ ನಿನ್ನ ಹೆಸರು ಹಾಕ್ಸಿದ್ರೆ ಮತ್ತೆ ನಿಮ್ಮ ಅತ್ತಿಗೆ ಮಾವಗ ಸಿಟ್ಟು ಬಂದಿಗಿಂದಿತ್ತಂತೇಳಿ ಎಲ್ಲದಕ್ಕೂ ನಿನ್ನ ಗಂಡನ ಹೆಸರು ಹಾಕ್ಸೀನಿ. ಏನ ಹಾಂ, ಬಾಂಡೆ ಸಾಮಾನು ಯಾರಿಗಾರ ಕೊಟ್ರ ಮಾಡಿದ್ರ ಅವೆಲ್ಲ ಚಂದಾಗಿ ನೋಡಿ ತೆಗೆದಿಟ್ಕೊ. ಆಮೇಲೆ ಹುಯಿ ಅಂತ ಫಸ್ಟ್ ಹೊರಗೆ ತೆಗಿಯಕ್ಕೆ ಹೋಗ್ಬೇಡ. ಆ ಬಾಂಡೆ ಸಾಮಾನ ಹೆಂಗಿದ್ರು ಅವ್ರ ಮನೆ ಬಾಂಡೆ ಸಾಮಾನು ಇದ್ದೇ ಇರ್ತಾವೆ. ಈ ಹೊಸ ಕಟ್ಟೆ ಇಡು. ಯಾವ ಥರ ನೀವು ಬೇರೆ ಸಂಸಾರ ಮಾಡಿದ್ರೆ ಬೇಕಾಕತಿ. ಅವ್ವ, ಇನ್ನೂ ಆ ಮನೆಗೆ ಹೋಗಿಲ್ಲ ನಾನು, ಆಗ್ಲೇ ಹೊಸ ಸಂಸಾರ ಅಂತೀಯಲ್ಲವ ನೀನು. ಹಂಗೆಲ್ಲ ನಾನೇನು ಮಾಡಲ್ಲ, ನಮ್ಮ ಅತ್ತೆ ಮಾವನ ಜೊತೆಗೆ ಇರ್ತೀನಿ. ನನ್ನ ಗಂಡಗೂ ಅವ್ರ ಜೊತೆಗೆ ಇದ್ರೇನೆ ಇಷ್ಟ. ಯವ್ವ ಸುಮ್ಮನಿರವ ನೀ, ಇಲ್ಲದ್ದೇನಾರ ಒಂದು ಹೇಳ್ಬೇಡ. ಅಲ್ಲ, ನಾನೀಗೇನು ನೀವು ಬ್ಯಾರೆ ಆಗಂದೇನ? ಜೀವನದಾಗ ಇದು ಲೋಕಾರೂಢಿ ಮಾತು, ಅದಕ್ಕೆ ಹೇಳಿದೆ ಅಷ್ಟೇ. ನೀ ನಿಮ್ಮ ಅತ್ತಿ ಮಾವನ ಜೊತೆಗೆ ಚಂದಾಗೆ ಇರವ, ನಾನೇನು ಬ್ಯಾಡ ಅಂತೇನೆ.
<laughs> ಅದು ಹೋಲ್ ಬಿಡ, ಸುಮ್ಮನಿರ, ಏನಾರ ಒಂದು ಹೇಳ್ಬೇಡ ಹುಡುಗಿ. ಇಲ್ಲೋಡವಾ, ಮದುವೆಯಾಗಿ ಗಂಡನ ಮನೆಗೆ ಹೊಂಟಿ, ಏನು ನಮ್ಮ ಮನ್ಯಾಗ ಇದ್ದಂಗೆ ಹುಚ್ಚುಚ್ಚರಂಗೆ ಆಡೋದು, ಏನು ಇಷ್ಟ ಬಂದಾಗ ಹೇಳೋದು, ಹೊತ್ತು ಮುನಿದ ಮಕ್ಕೊಳ್ಳೋದು, ಇವೆಲ್ಲ ಮಾಡಕ್ಕೆ ಹೋಗ್ಬೇಡ. ಗಂಡನ ಮನೆಗೆ ಒಳಗೆ ಸೈ ಅನ್ಸ್ಕೋಬೇಕು, ಏನ ಒಳ್ಳೆ ಹುಡುಗಿ ಅನ್ಸ್ಕೋಬೇಕು. ಬರೇ ನಾವ ನೋಡಿದ ಸಂಬಂಧ ಆದ್ರೆ ನಮಗೆ ಹೆಂಗೆ ಬೇಕು ಹಂಗೆ ಹೇಳ್ಬೋದಿತ್ತು, ಬೇಡ ಅಂದ್ರೆ ಕೈ ಬಿಟ್ಬಿಡ್ಬೋದಾಗಿತ್ತು. ಈಗ ನೀನು ಪ್ರೀತಿ ಮಾಡಿದ್ದಲ್ಲವ ಆ ಹುಡುಗನ್ನ, ಹಾಗಾಗಿ ಇಬ್ರು ಪ್ರೀತಿಸಿರಿ, ಏನು ನಿಮ್ಮನ್ನು ದೂರ ಮಾಡೋದು ಬೇಡ ಅಂತೇಳಿ ಇದ್ದಿದ್ದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೆಂಗೈತೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಲಗ್ನ ಹೆಂಗಾರ ಯಾಕೆ ಆಗೋಲ್ತಕ್ಕಂತೇಳಿ ಲಗ್ನ ಮಾಡ್ತು. ಆದರೆ ನಾ ಹೇಳೋದಾದ್ರೆ ನೀನು ಒಂದು ಸ್ವಲ್ಪ ಹುಷಾರಾಗೇ ಇರ್ಬೇಕಾವ. ಏನ ಸಾಲ ಭಾಳ ಆಗೈತೆ ಅಂತತಿ ನಿನ್ನ ಗಂಡ, ಹಿಡ್ತಾ ಹಿಡತ್ಲೆ ಬಾಳೆ ಮಾಡು. ಏನು
ಹ್ಞೂ ಯಪ್ಪ.
ನಿಮ್ಮತ್ತಿಗೆ ಏನು ಅನ್ನಕೋಬೇಡ, ಚಂದಾಗಿ ನೋಡ್ಕೊ, ಪ್ರೀತಿಯಿಂದ ಮಾತಾಡ್ಸಿದ್ರ ಪ್ರೀತಿಯಿಂದಾನೇ ಇರ್ತಾರ. ಏನು ನಿಮ್ಮವು ಬೇಕಾದ ಹೇಳಿ ಅದು ತಲೆ ಹಾಕೋಬೇಡ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗು.
ಹ್ಞೂ ಅಪ್ಪ. ಅಪ್ಪ, ನಮ್ಮ ಅತ್ತಿ ಎಷ್ಟು ಚಂದ ಅದಾರಲ್ಲ ಅಪ್ಪ ನನಗಿಂತ. ಹಾಂ, ಚಂದ ಅದಾರ್ತು. ನಾನು ಹಂಗ ಇದ್ದೆ ಮೊದ್ಲು, ಈಗ ಒಂಚೂರು ಬಣ್ಣ ಕೆಟ್ಟತೆ ಯಾಕ, ಅದೇನಂತಾರಲ್ಲ ಹೆಣ್ಣು ಹುಟ್ಟಿ ಬಣ್ಣ ಕಸ್ಕೊಂತ ಅಂತೇಳಿ ಹಂಗಾಯ್ತು ನನ್ನ ಬಾಳೆ. ಹಾಂ, ಮೊದ್ಲು ನಾನು ಭಾಳ ಚಂದ ಇದ್ದೆ ಗೊತ್ತನ. ಅಯ್ಯೋ, ನನ್ನ ಚಂದ ನೋಡಿ ಹೊಟ್ಟೆ ಉರ್ಕೊಂತಿದ್ರು ಜನ. ಹಾಂ, ಈಗ ಸ್ವಲ್ಪ ಮಕ ಹಚ್ಕೆಟ್ಟತಿ. ಬಿಸಿಲಾಗ ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಿಮ್ಮ ಅಪ್ಪನ ಕುಟ್ಟ ಹೊಲಕ್ಕೆ ಹೋಗಿ, ಆ ಹೆಣ್ಮಗಳೇನು ಹೊಲಕ್ಕೆ ಹೋಗ್ಯಾಳನ, ಆರಾಮ್ ಮನ್ಯಾಗ ಇರ್ತಿದ್ಲು ಕಾಣ್ತತಿ. ಅದಕ್ಕೆ ನೋಡ ಅಷ್ಟು ಚಂದ ಅದಾಳ.
ಯಾಕೆ ಕೇಳ್ತೀಯ ಚಂದನ? ಅಲ್ಲಲ್ಲಲ್ಲ, ಬಿಳೆ ಅವ್ರಿಗೆ ಹೂವಾಗಿದ್ಲ ನಿಮ್ಮವ್ವ.
ಬಾರ್ವ, ಅಲ್ಲಿ ಕರೆ ಹಾಕತ್ತಾರ. ಮೆರವಣಿಗೆ ಇಲ್ಲಿಂದ ಹೊಂಡಿಸ್ಬಿಡ್ತಾರಂತ ಮನಿ ಮಾಟ. ಅಲ್ಲಿ ಹೋಗಿ ಮತ್ತೆ ಮೂರ್ ದಿನ ಚಲೋ ಐತಂತ ಮನಿ ತುಂಬಿಸ್ಕೊಳಕ. ನಡ್ಬಿಡವಿ ಏಳು ಬರ್ರಿ ಬೀಗ್ರ ಬರ್ರಿ, ಅಣ್ಣಾರ ಅಕ್ಕಾರ ಬರ್ರಿ.